ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಯಂ ಬಾಬಾರವರೇ ಈ ಮಾತು ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಎಂತಹ ಸ್ಥಿತಿಯಲ್ಲೇ ಇರಲಿ, ಎಲ್ಲೇ ಇರಲಿ, ಯಾವ ಕ್ಷಣದಲ್ಲೇ ಯಾವ ಹಂತದಲ್ಲೇ ಇರಲಿ, ನೀವು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸ ಇಟ್ಟು ಸಾಯಿ ನನಗೆ ಸಹಾಯ ಮಾಡು ಅಂತ ಹೇಳಿ ಒಮ್ಮೆ ನೀವು ಕೂಗಿದ್ದೇ ಆದರೆ ಆ ಪ್ರಾರ್ಥನೆಗೆ ಬಾಬಾ ಖಂಡಿತ ಒಲಿದು ಬರ್ತಾರೆ. ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇದು ಸ್ವಯಂ ಬಾಬಾರವರೇ ಕೊಟ್ಟಿರುವ ವಚನವಾಗಿದೆ. ಅವರ ವಚನದಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಆ ವಿಶ್ವಾಸವಿಟ್ಟು ನಾವು ಕೂಗ್ಬೇಕಷ್ಟೇ. ಬಾಬಾರವರ ಲೀಲೆಗಳು ಅಖಂಡ, ಅವಿಸ್ಮರಣೀಯ, ಅವನ್ನ ಮರೀಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂತಹ ಅನುಭವ ಅನುಭೂತಿಗಳನ್ನ ಬಾಬಾ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಅನೇಕ ಬಾರಿ ಪವಾಡಗಳನ್ನ ನಡೆಸ್ತಾನೆ ಇರ್ತಾರೆ ಸ್ನೇಹಿತರೆ. ಬಾಬಾರವರನ್ನ ನಾವು ಎಷ್ಟು ಅಗಾಧವಾಗಿ ನಂಬ್ತಾ ಹೋಗ್ತೀವೋ, ಅವಿಸ್ಮರಣೀಯವಾಗಿ ಅವರ ಸ್ಮರಣೆ ನಮ್ಮ ಮನದಲ್ಲಿ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ಅವರ ಸಹಾಯ ನಮಗೆ ನಿರಂತರವಾಗಿ ಸಿಗತ್ತೆ ಸ್ನೇಹಿತರೆ. ಕೆಲವೊಂದು ಸಾರಿ ನಾವು ಅವರನ್ನ ಮರೆತರೂ ಕೂಡ ಅವರು ನಮ್ಮನ್ನ ಮರೆಯೋದಿಲ್ಲ. ಹೇಗಪ್ಪ ಅಂದ್ರೆ, ಹಿಂದೆ ಪೂಜೆ ಮಾಡ್ತಾ ಇದ್ವಿ ಬಾಬಾರವರನ್ನ, ಆಗ ನಮಗೆ ಒಳ್ಳೇದಾಗ್ಲಿಲ್ಲ ಅಂತೇಳಿ ನಾವು ಬಾಬಾರವರ ಪೂಜೆಯನ್ನ ಮಾಡೋದನ್ನ ಬಿಟ್ಟಿದ್ವಿ. ಆದ್ರೆ ನಿಮ್ಮ ವಿಡಿಯೋಗಳನ್ನ ನೋಡಿದ್ಮೇಲೆ ನಾನು ಮತ್ತೊಂದು ಸಾರಿ ನಂಬಿಕೆ ಇಟ್ಟು ಬಾಬಾರವರನ್ನ ಪೂಜೆ ಮಾಡಕ್ ಶುರು ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ಅವಿಸ್ಮರಣೀಯ ಪವಾಡಗಳೇ ನಡೆದಿದ್ದಾವೆ ಅಂತೇಳಿ ಈಗ ಒಬ್ರು ನನಗೆ ಕರೆ ಮಾಡಿ ಹೇಳಿದ್ರು ಸ್ನೇಹಿತರೆ. ಈಗ ನನಗೆ ಸತ್ಯ ಅನಿಸ್ತಾ ಇದೆ, ಬಾಬಾ ಇದ್ದಾರೆ. ನಾನೇ ಆ ಸಮಯದಲ್ಲಿ ಅವರಲ್ಲಿ ಸರಿಯಾದ ರೀತಿಯಲ್ಲಿ ಸಮರ್ಪಣೆ ಆಗಿರ್ಲಿಲ್ಲ, ಹಾಗಾಗಿ ನಾನು ಅದರ ಫಲವನ್ನ ಕಂಡಿರ್ಲಿಲ್ಲ ಅಂತ ಅವರಾಗೆ ಹೇಳ್ಕೊಂಡ್ರು ಸ್ನೇಹಿತರೆ. ಗುರುವಿಗೆ ಸಮರ್ಪಣೆ ಮಾಡಿದ ಕೆಲಸಗಳಲ್ಲಿ ವಿಳಂಬ ಆಗ್ತಾ ಇದೆ ಅಂದ್ರೆ ಅದರಲ್ಲಿ ಒಂದು ಬಲವಾದ ಕಾರಣವಿದ್ದೇ ಇರುತ್ತೆ. ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ. ನಮ್ಗೆ ಏನೋ ಒಂದು ಬೇಕಾಗಿರತ್ತೆ, ಆ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಅಲ್ಲಿ ನಮ್ಗೆ ಆ ವಸ್ತು ಸಿಗ್ಲಿಲ್ಲ, ನಾವ್ ಅನ್ಕೊಂಡಿರೋ ಕೆಲಸ ಆಗ್ಲಿಲ್ಲ ಅಂದ್ರೆ, ಸ್ವಲ್ಪ ಮತ್ತೆ ಆ ಕೆಲಸ ಮುಂದ್ ಹೋಯ್ತು ಅಂದ್ರೆ ಅಲ್ಲಿ ಏನಾದ್ರೂ ಒಂದು ಕಾರಣ ಇದ್ದೇ ಮುಂದ್ ಹೋಗಿರುತ್ತೆ. ನಮಗೆ ತಿಳಿಯದ್ದು ಆ ಗುರುವಿಗೆ ತಿಳಿದಿರತ್ತೆ. ಯಾಕಂದ್ರೆ ನಾವು ಅಲ್ಲಿಗೆ ಹೋಗೋದಕ್ಕಿಂತ ಮೊದಲು ಬಾಬಾರವರನ್ನ ಸ್ಮರಣೆ ಮಾಡಿ ಆ ಅವರ ಪಾದಗಳಿಗೆ ಆ ವಿಚಾರವನ್ನ ಸಮರ್ಪಣೆ ಮಾಡಿ ಹೋಗಿರ್ತೀವಿ ಅಂದ್ಮೇಲೆ ಬಾಬಾರವರು ಅದು ಹೇಗೆ ನಮ್ಮನ್ನ ಮುಳುಗ್ಲಿಕ್ಕೆ ಬಿಡ್ತಾರೆ ಯೋಚಿಸ್ರಿ. ಸಾರಿ ನಾವ್ ಅನ್ಕೊಂಡಿರೋ ಕೆಲಸ ಆಗಿಲ್ಲ, ತಡ ಆಗ್ತಾ ಇದೆ ಅಂದ್ರೆ ಆ ಸಮಯ ಸರಿ ಇಲ್ಲ ಅಂತೇಳಿ ನಾವ್ ಅನ್ಕೊಳ್ಬೇಕು. ಖಂಡಿತ ಯಾಕೋ ಏನೋ ಬಾಬಾ ತಡೀತಾ ಇದ್ದಾರೆ ಅಂದ್ರೆ ಇಲ್ಲಿ ಏನೋ ಒಂದು ಕಾರಣ ಇದೆ, ನನಗೆ ಅದು ಕಾಣಿಸ್ತಾ ಇಲ್ಲ, ಆದ್ರೆ ನನ್ನ ಬಾಬಾನಿಗೆ ಅದು ಕಾಣ್ತಾ ಇದೆ, ಖಂಡಿತ ಅವರು ನನ್ನ ಒಳ್ಳೇದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತೇಳಿ ನಾವು ಸ್ವಲ್ಪ ತಾಳ್ಮೆಯಿಂದ ಸಬೂರಿಯಿಂದ ವರ್ತನೆ ಮಾಡಿದ್ರೆ ಸಾಕು. ಮತ್ತೆ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನನ್ನ ಜೀವನಕ್ಕೆ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ಹೇಳಿ ನನಗಿಂತ ಚೆನ್ನಾಗಿ ನಿಮಗೆ ತಿಳಿದಿದೆ ಬಾಬಾ, ನೀವು ನನಗೆ ಒಳ್ಳೇದನ್ನ ಮಾಡೇ ಮಾಡ್ತೀರಿ ಅನ್ನೋ ಒಂದು ಸಮರ್ಪಣಾ ಭಾವದ ಶುದ್ಧವಾದ ಭಕ್ತಿಯೊಂದಿಗೆ ನಾವು ಶರಣಾದ್ರೆ ಸಾಕು ಸ್ನೇಹಿತರೆ. ತನ್ನಿಂದ ತಾನೇ ಎಲ್ಲ ಕೆಲಸಗಳು ಕೈಗೂಡ್ತವೆ. ಹಾಗೆ ಕೆಲವು ಕೆಲಸಗಳಲ್ಲಿರುವ ದೋಷಗಳು ಅಡೆತಡೆಗಳು ನಿವಾರಣೆ ಆಗ್ತವೆ. ಮೋಸ ವಂಚನೆಗಳನ್ನ ಎಲ್ಲ ರೀತಿಯಲ್ಲೂ ಬಾಬಾ ಸರಿ ಮಾಡಿ ನಮ್ಮ ಜೀವನಕ್ಕೆ ಒಂದು ಬೆಳಕನ್ನ ಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ಅಂಧಕಾರದಲ್ಲಿ ನಮ್ಮನ್ನು ಯಾವತ್ತಿಗೂ ಆ ಗುರುವು ಮುಳುಗ್ಲಿಕ್ಕೆ ಬಿಡೋದೇ ಇಲ್ಲ. ಅವರನ್ನ ನಂಬಿದವರ ಜೀವನದಲ್ಲಿ ಒಂದು ಪವಾಡ ಆಗಿಲ್ಲ ಅಂತ ಹೇಳೋರು ಯಾರು ಇಲ್ವೇ ಇಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ತನ್ನ ಭಕ್ತರನ್ನ ಕೈ ಹಿಡಿದು ನಡೆಸೋ ಕೆಲಸ ಬಾಬಾ ಬಾಬಾ ಎಂದಿಗೂ ಕೂಡ ಮಾಡಿದ್ರು, ಇಂದಿಗೂ ಕೂಡ ಮಾಡ್ತಾ ಇದ್ದಾರೆ. ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ಒಂದು ಸಾರಿ ನನ್ನನ್ನು ಕೂಗಿದ್ರೆ ಸಾಕು, ನಾನು ಆ ಕ್ಷಣ ನಿನ್ನ ಸಹಾಯಕ್ಕೆ ಧಾವಿಸಿ ಬರ್ತೀನಿ ಅಂತಾನೆ ಬಾಬಾ ಮಾತು ಕೊಟ್ಟಿದ್ದಾರೆ. ಆ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಆ ರೀತಿ ನಾವು ಕೂಗಿ ಕರೆದಿದ್ದು ಉಂಟು, ಬಾಬಾ ನಮ್ಮ ಸಹಾಯಕ್ಕೆ ಬಂದಿದ್ದು ಉಂಟು, ನಮಗೆ ಸಹಾಯ ಮಾಡಿದ್ದು ಉಂಟು ಅಲ್ವಾ ಸ್ನೇಹಿತರೆ? ಅದೇ ರೀತಿ ಇಲ್ಲೊಂದು ಒಬ್ರ ಜೀವನದಲ್ಲಿ ಅದ್ಭುತ ಪವಾಡ ನಡೆದಿದೆ ಸ್ನೇಹಿತರೆ. ಅಂದ್ರೆ ಬಾಬಾರವರ ಖಂಡಾಂತರ ಲೀಲೆ, ಅಖಂಡ ಲೀಲೆ ಅಂತಾನೆ ಹೇಳ್ಬೋದು. ಆ ದಿನಗಳಲ್ಲಿ ರಷ್ಯಾ ಮತ್ತು ಜಪಾನ್ ಯುದ್ಧದಲ್ಲಿ ಪಾಲ್ಗೊಂಡ ಕ್ಯಾಪ್ಟನ್ ಜಹಂಗೀರ್ ಶಾನ್ನ ನೌಕೆ ಯುದ್ಧದ ಹಡಗು ಸ್ನೇಹಿತರೆ. ಯುದ್ಧದ ಹಡಗನ್ನ ಬಾಬಾ ಹೇಗೆ ರಕ್ಷಿಸಿದ್ರು, ತನ್ನ ಭಕ್ತರನ್ನ ಹೇಗೆ ಯಾವ ಸಮಯದಲ್ಲಿ ಎಲ್ಲಿ ಬೇಕಾದ್ರೂ ಅವರು ಸ್ಮರಣೆ ಮಾಡಿದ ತಕ್ಷಣ ಬಾಬಾ ಅವರ ಸಹಾಯಕ್ಕೆ ಧಾವಿಸಿ ಹೋಗ್ತಾರೆ ಅನ್ನೋದಕ್ಕೆ ಈ ಸತ್ಯ ಘಟನೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಪ್ಯಾರೆ ಕಿಶನ್ ವಾಲಿಕಿ ಒಂದ್ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶಿರಡಿಗೆ ಭೇಟಿಯನ್ನ ಕೊಟ್ಟು ಬಾಬಾರವರಲ್ಲಿ ಕೆಲಸಕ್ಕಾಗಿ ಒಂದು ಕೋರಿಕೆಯನ್ನ ಸಲ್ಲಿಸಿ ಬಂದ ಮರುದಿನವೇ ಉದ್ಯೋಗಗಳು ಅವರನ್ನ ಅರಸಿ ಬಂದವು. ಆಗ ಅವರಿಗೆ ಗೊಂದಲ ಆಯಿತು, ಯಾವ ಉದ್ಯೋಗವನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಇಂಥ ಸಮಯದಲ್ಲಿ ಬಾಬಾರವರ ಬಳಿ ಚೀಟಿಗಳನ್ನ ಹಾಕಿ ನೋಡಲು ಎಂ ವಿ ಧನಲಕ್ಷ್ಮಿ ಎಂಬ ನೌಕೆಗೆ ಕ್ಯಾಪ್ಟನ್ ಅನ್ನಾಗಿ ಸೇರೆಂದು ಅವರ ಸಂದೇಶ ಬಂತು. ಅವರು ಕೂಡ ಅಷ್ಟೇ ನಂಬಿಕೆ ಇಟ್ಟು ಅದರೊಳಗೆ ಸೇರ್ಕೊಂಡ್ರು. ದಿನಾ ದಿನ ಅವರು ತನ್ನ ನೌಕೆಯನ್ನ ರಕ್ಷಿಸಿರಿ ಅಂತ ಹೇಳಿ ನಿತ್ಯವೂ ಬಾಬಾರವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ರು. ಹಾಗೆ ಎರಡು ಅಗರಬತ್ತಿಗಳನ್ನ ದಿನನಿತ್ಯ ಬೆಳಗಿಸ್ತಾ ಇದ್ರು ಸ್ನೇಹಿತರೆ. ವಿಚಿತ್ರ ಏನಂದ್ರೆ ಪ್ರತಿ ಬಾರಿಯೂ ಊದ್ಬತ್ತಿಗಳನ್ನ ಅವರು ಬಾಬಾರವರಿಗೆ ಬೆಳಗಿಸ್ತಾ ಇದ್ರೆ ಅದರಲ್ಲಿ ಒಂದು ಯಾವಾಗ್ಲೂ ಆರು ಹೋಗ್ತಿತ್ತು, ಒಂದು ಮಾತ್ರ ಯಾವಾಗ್ಲೂ ಬೆಳಗ್ತಿತ್ತು. ಹದಿನೇಳನೇ ತಾರೀಕು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಬಾರಿ ಆ ನೌಕೆ ಕಲ್ಕತ್ತೆಯಿಂದ ಅಂಡಮಾನ್ಗೆ ಎರಡು ಬಾರಿ ಹೊರಟು ಸಮುದ್ರದೊಳಗೆ ತೀವ್ರ ಅಲೆಗಳು ಮತ್ತು ಗಾಳಿಯ ರಭಸಕ್ಕೆ ಆ ನೌಕೆ ಹಿಂತಿರುಗಿ ಬರಲೇಬೇಕಾಯಿತು. ಮೂರನೆಯ ಬಾರಿ ಹೊರಟು ಸಮುದ್ರದ ಮಧ್ಯಭಾಗದಲ್ಲಿ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಚಂಡಮಾರುತ ಬೀಸಲಾರಂಭಿಸಿ ಆ ಮಳೆಯು ಕೂಡ ಅಬ್ಬರಿಸಿ ಬರ್ಲಿಕ್ಕೆ ಶುರುವಾಗುತ್ತೆ. ಗುಡುಗು ಮಿಂಚು ಈ ರೀತಿ ಎಲ್ಲ ವಿಕೃತವಾಗಿ ಪ್ರಕೃತಿಯ ವೈಪರೀತ್ಯ ಹೆಚ್ಚಾಗುತ್ತೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ಅವರ ನೌಕೆಯು ಕೂಡ ವಾಲಲಾರಂಭಿಸುತ್ತೆ. ಅದಕ್ಕೆ ಕಾರಣವೇನೆಂದು ಇಂಜಿನಿಯರ್ಗೂ ಸಹ ಅರ್ಥವಾಗೋದೇ ಇಲ್ಲ. ಆ ಕ್ಷಣ ಎಷ್ಟು ಪ್ರಯತ್ನಿಸಿದರೂ ನೌಕಾಶ್ರಯದಿಂದ ಯಾವ ಸಹಾಯವೂ ಅವರಿಗೆ ಒದಗಿ ಬರೋದೇ ಇಲ್ಲ. ನೌಕೆಯೊಳಗೆ ನೀರು ಸೇರಿ ಕೆಲವು ನಾವಿಕರು ಲೈಫ್ ಬೆಲ್ಟ್ ಅಂದ್ರೆ ಜೀವರಕ್ಷಕ ಸಾಧನಗಳನ್ನ ತೆಗೆದುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇರಲ್ಲ. ಲೈಫ್ ಬೆಲ್ಟ್ಗಳಾದರೂ ನೀರಿನಲ್ಲಿ ಮುಳುಗದೆ ತೇಲಿಸಿ ಕಾಪಾಡ್ತವೆ ಅಂತ ಹೇಳಿ ಇವರ ಅಭಿಪ್ರಾಯ ಆಗಿತ್ತು. ಕೊನೆಗೆ ನೌಕೆಯೂ ಕೂಡ ಮುಳುಗುತ್ತೆ ಅನ್ನೋದು ಇವರಿಗೆ ಖಚಿತವಾಗ್ಬಿಡ್ತು. ಎಲ್ಲರೂ ಪ್ರಾಣ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಸಮುದ್ರದೊಳಗೆ ಹಾರ್ಬಿಟ್ರು. ಅರ್ಧ ರಾತ್ರಿಯ ಗಾಢಾಂಧಕಾರದೊಳು ಹದಿನೈದು ಅಡಿಗಳ ಎತ್ತರದ ಅಲೆಗಳ ನಡುವಿನಲ್ಲಿ ಅನ್ನ ಪಾನೀಯಗಳಿಲ್ಲದೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರು. ಹೀಗೆ ಮೂವತ್ತು ಗಂಟೆಗಳ ಭಯ ಅವನಲ್ಲಿ ಒಂದು ಶಕ್ತಿ ಲೋಪಿಸಿ ಸಾವು ಖಚಿತ ಅಂತ ಹೇಳಿ ತಿಳಿದು ಇದ್ದಕ್ಕಿದ್ದ ಹಾಗೆ ಅವರಿಗೆ ಒಂದು ಪ್ರಕಾಶಮಾನವಾದ ಬೆಳಕು ಗೋಚರಿಸಿದಂತಾಗಿ ಅವನಿಗೆ ತಕ್ಷಣ ನೆನಪಾಗತ್ತೆ ಬಾಬಾರವರು ಸ್ನೇಹಿತರೆ. ಅಲ್ಲಿಯವರೆಗೂ ಅವನಿಗೆ ನೆನಪೇ ಆಗಿರೋದಿಲ್ಲಂತೆ. ಅಂತ ಸಮಯದಲ್ಲಿ ಅವನು ಬಾಬಾರವರನ್ನ ಆರ್ತನಾಗಿ ಪ್ರಾರ್ಥಿಸ್ತಾನಂತೆ. ಒಂತೆ ಅಂತ ಸಮಯಕ್ಕೆ ಸರಿಯಾಗಿ ಒಂದು ದೊಡ್ಡ ಮರದ ದಿಮ್ಮಿ ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ಅವರ ಕೈಗೆ ಆಸರೆಯಾಗಿ ಸಿಕ್ತಂತೆ ಸ್ನೇಹಿತರೆ. ಕಡೆಗೆ ಜಲಕೇಂದ್ರ ಎಂಬ ಮತ್ತೊಂದು ನೌಕೆಯು ಅತ್ತ ಸಾಕ್ತಾ ಇತ್ತಂತೆ. ಎಲ್ಲರನ್ನ ಆ ನೌಕೆ ರಕ್ಷಿಸ್ತಂತೆ. ಕಿಶನ್ ವಾಲಿಯನ್ನ ಆ ನೌಕೆಯೊಳಗೆ ಎಳೆದುಕೊಳ್ಳಲು ಎಲ್ಲರೂ ಬಹಳ ಪ್ರಯತ್ನ ಪಡ್ತಾ ಇದ್ರಂತೆ. ಇಪ್ಪತ್ತು ಅಡಿಗಳವರೆಗೂ ಮೇಲೆ ಬಂದು ಮೂರು ಬಾರಿ ನೀರಿನೊಳಗೆ ಈ ಕಿಶನ್ ಅವರು ಮುಳುಗ್ಬಿಟ್ರಂತೆ. ಪ್ರಜ್ಞೆ ಕಳ್ಕೊಂಡ್ರಂತೆ. ಎಚ್ಚರಗೊಂಡಾಗ ನೂರ ಮೂರು ಡಿಗ್ರಿ ಜ್ವರವಿದ್ದು ದೇಹದ ಎಲ್ಲೆಡೆ ಕಟ್ಟು ಕಟ್ಟಿದ್ರಂತೆ. ಮಾಡ್ತಾನೆ ಪ್ರಜ್ಞೆ ತಪ್ಪಿದ್ರಲ್ವಾ, ಹಾಗಾಗಿ ಬಾಬಾ ಅವರನ್ನ ರಕ್ಷಣೆ ಮಾಡ್ಲೇಬೇಕಲ್ವಾ. ಅವರ ಬಾಯಲ್ಲಿ ಕೊನೆ ವಿಚಾರ ಏನಿತ್ತು? ಬಾಬಾ ಅನ್ನೋದಿತ್ತು ಅಲ್ವಾ ಸ್ನೇಹಿತರೆ. ಬಾಬಾ ನನ್ನ ಬಾಬಾ ಇದ್ದಾರೆ, ನನ್ನ ಕರೆದಾಗ ಬಂದಿದ್ದಾರೆ, ನನ್ನನ್ನು ರಕ್ಷಣೆ ಮಾಡೇ ಮಾಡ್ತಾರೆ ಅನ್ನೋ ಭರವಸೆಯಿಂದ ಪ್ರಜ್ಞೆ ತಪ್ಪಿದ್ರು. ಭರವಸೆಗೆ ಒಲಿದು ಬಾಬಾ ಬಾರದೇ ಇರ್ತಾರ? ಯೋಚಿಸ್ರಿ, ಬಂದೇ ಬರ್ತಾರಲ್ವಾ. ಅದೇ ರೀತಿ ಬಾಬಾ ಅವರ ಪ್ರಾಣ ರಕ್ಷಣೆಯನ್ನ ಮಾಡಿದ್ರಂತೆ. ಬೇಗ ಅವರ ಆರೋಗ್ಯ ಕೂಡ ಸುಧಾರಿಸ್ತಂತೆ. ಮತ್ತೊಮ್ಮೆ ಕೃತಜ್ಞತಾ ಭಾವದಿಂದ ಶಿರಡಿಗೆ ಭೇಟಿ ನೀಡಿ ಬಾಬಾರವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ಬಂದ್ರಂತೆ ಸ್ನೇಹಿತರೆ. ಹಾಗೆ ನಾವು ಕೂಡ ನಮಗೆ ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ನಾವು ಮೊದಲು ದೇವರ ಹತ್ರ ಹೋಗೋದಿಲ್ಲ. ಮೊದಲು ನಾವೇನ್ ಮಾಡ್ತೀವಿ, ಯಾರಾದ್ರೂ ಸಹಾಯ ಮಾಡ್ತಾರಾ ಅಂತೇಳಿ ನಮ್ಮ ಸಂಬಂಧಿಕರಾಗಿರ್ಬೋದು, ಇನ್ನು ಯಾರ್ಯಾರು ಆಗಿರ್ಬೋದು, ಅವರೆಲ್ಲರ ಹತ್ರನೂ ಪ್ರಯತ್ನ ಪಡ್ತೀವಿ, ಕೇಳ್ತೀವಿ, ಮಾಡ್ತೀವಿ. ನಾವು ಕೂಡ ಏನೇನೋ ಪ್ರಯತ್ನ ಪಡ್ತೀವಿ. ಯಾವುದೇ ರೀತಿ ಪ್ರಯತ್ನ ಪಟ್ರು ಕೂಡ ನಮಗೆ ಫಲ ಸಿಗೋದಿಲ್ಲ ಅನ್ನೋದು ಖಚಿತವಾದ ಮೇಲೆ, ಈ ರೀತಿ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಎಲ್ಲಾ ರೀತಿಲೂ ಹಣ ಖರ್ಚು ಮಾಡಿ ನಾವು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತೀವಿ. ಆದ್ರೂ ಕೂಡ ನಮ್ಗೆ ಯಾವುದೇ ರೀತಿ ಅಲ್ಲಿ ಫಲ ಸಿಗ್ಲಿಲ್ಲ ಅಂದಮೇಲೆ ತಾನೇ ಭಗವಂತನನ್ನ ಕೂಗೋದು. ಯೋಚಿಸ್ರಿ, ಆಗ್ಲೇ ತಾನೇ ಭಗವಂತ ಬರೋದು. ಕೊನೆಗೆ ನಮ್ಗೆ ಯಾವ ಅವಕಾಶನೂ ಇಲ್ಲ ಅಂದಮೇಲೆ ನಾವು ಭಗವಂತನ ಸ್ಮರಣೆ ಮಾಡ್ತೀವಿ. ಭಗವಂತನೂ ಕೂಡ ಅಷ್ಟೇ, ಎಷ್ಟು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಆಗಿದನೋ ಅಷ್ಟೇ ಅವನು ಪರೀಕ್ಷೆಗಳನ್ನು ಕೂಡ ಒಡ್ತಾನೆ. ಕೊನೆ ಕೊನೆ ಹಂತದವರೆಗೂ ಭಗವ ಕೊನೆ ಹಂತದವರೆಗೂ ಭಗವಂತ ಕಾಯ್ತಾನೆ. ಇವ್ರ ಬಾಯಲ್ಲಿ ನನ್ನ ಹೆಸರು ಬರತ್ತಾ? ಎಲ್ಲಿಯವರೆಗೂ ಅವನನ್ನ ಸ್ಮರಣೆ ನಾವು ಮಾಡೋದಿಲ್ವೋ ಅಲ್ಲಿಯವರೆಗೂ ನಮಗೆ ರಕ್ಷಣೆ ಅಂತೂ ಸಿಗೋದಿಲ್ಲ ಸ್ನೇಹಿತರೆ. ನಾವು ಮನುಷ್ಯರನ್ನ ಹಾಗಾಗಿ ನಮ್ಮ ಹಾಗಾಗಿ ನಮ್ಮ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ನಮ್ಮನ್ನು ಆಡ್ಕೊಳ್ಳೋ ಮನುಷ್ಯರನ್ನ ನಂಬೋದಕ್ಕಿಂತ, ಅವ್ರ ಹತ್ರ ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕಿಂತ ಭಗವಂತನ ಹತ್ರ ಹೇಳ್ಕೊಳ್ಬೇಕು, ಆ ಗುರುವಿನ ಹತ್ರ ಹೇಳ್ಕೊಳ್ಬೇಕು. ಆ ಗುರು ನಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾ ಆ ಸಮಸ್ಯೆಗಳಿಂದ, ಆ ನೋವಿನಿಂದ ನಾವು ಪಾರಾಗ್ಲಿಕ್ಕೆ ದಾರಿಯನ್ನ ತೋರಿಸ್ತಾರೆ. ಪರಬ್ರಹ್ಮ ಸ್ವರೂಪಿ ಈ ಬ್ರಹ್ಮಾಂಡವೇ ಗುರುವಾಗಿದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಬಾಬಾರವರ ಪಾದಗಳಿಗೆ ಶರಣಾಗಿ ನೋಡಿ. ನೀವು ಶ್ರದ್ಧೆ ಇಟ್ಟು ಪರಿಪೂರ್ಣವಾಗಿ ವಿಶ್ವಾಸವಿಟ್ಟು ಶರಣಾಗಿದ್ದೇ ಆದ್ರೆ ಬಾಬಾ ಅವರ ಶರಣದಲ್ಲಿ ನಿಮ್ಮನ್ನ ತಗೊಳ್ತಾರೆ. ಅವರು ನಮ್ಮನ್ನ ಅವರ ಶರಣದಲ್ಲಿ ತಗೊಂಡ್ರು ಅಂದಮೇಲೆ ನಮ್ಮ ಜೀವನ ಯಾವುದೇ ರೀತಿ ಕತ್ತಲೆಗೆ ಮುಳುಗಕ್ಕೆ ಬಿಡೋದೇ ಇಲ್ಲ. ಎಂತಹ ಸಮಯದಲ್ಲಾದ್ರೂ ಅವರು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಅಂತಹ ಭರವಸೆಗಳನ್ನೇ ಬಾಬಾ ನಮಗೆ ಕೊಟ್ಟಿದ್ದಾರೆ ಅಲ್ವಾ. ಹಾಗಾಗಿ ಜೀವನದಲ್ಲಿ ಯಾವುದೇ ರೀತಿ ನಂಬಿಕೆ ಕಳ್ಕೊಬೇಡ್ರಿ. ಬಲವಾದ ವಿಶ್ವಾಸದೊಂದಿಗೆ ಬಾಬಾರವರಿಗೆ ಸಮರ್ಪಣೆಯಾಗ್ರಿ. ನಿಮಗೆ ಎಂತಹ ಸಮಸ್ಯೆಗಳೇ ಬರಲಿ, ವಿಶ್ವಾಸ ಬಿಟ್ಟು ಬಾಬಾರವರನ್ನ ಕೂಗಿ ನೋಡಿ, ಒಂದಲ್ಲ ಒಂದು ರೀತಿಲಿ ಬಾಬಾ ಬಂದು ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.